ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್, ಇವತ್ತು ನೋಡಿ ಒಂದೇ ಒಂದು ಸೀಮೆ ಬದನೆಕಾಯಿ ಮತ್ತು ಹಸಿ ಬಟಾಣಿ. ಈಗ ಹಸಿ ಬಟಾಣಿ ಬೆಲೆ ತುಂಬ ಕಮ್ಮಿ ಇದೆ. ಏನೇನು ಮಾಡ್ಕೋಬೋದೋ ಅದೆಲ್ಲ ಮಾಡ್ಕೋಬೋದು ಹಸಿ ಬಟಾಣಿನಲ್ಲಿ. ನಾನು ಒಂದು ಟೊಮೊಟೊ ಮತ್ತು ಹಸಿ ಬಟಾಣಿ ಯೂಸ್ ಮಾಡಿಕೊಂಡು ಒಂದು two in one sambar recipe ಮಾಡ್ತೀನಿ. ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ ಇಟ್ಕೊಂಡು ಆಲ್ರೆಡಿ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ನಾವು ಸಾಸಿವೆ ಹಾಕೋಣ. ನೀವು ಜೀರಿಗೆ ಬೇಕಾದ್ರೂ ಹಾಕ್ಕೊಳ್ಳಿ, ನಾನು ಜೀರಿಗೆ ಹಾಕ್ಕೊಂಡಿಲ್ಲ ಇಲ್ಲಿ. ಸಾಸಿವೆ ಚಟಪಟ ಅಂದಮೇಲೆ ನಾನು ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ಫಸ್ಟು. ನಿಮ್ಗೆ ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ನಾನು ಹಾಕಿದ್ದೀನಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆನಲ್ಲಿ ಬಾಡಿಸಿ, ಖಾರ ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ಹಾಗೆ ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಮೀಡಿಯಮ್ ಸೈಜ್ದು, ಅದನ್ನು ಹಾಕ್ತೀನಿ. ಅದನ್ನು ಹಾಕಿ ಈರುಳ್ಳಿ ಸ್ವಲ್ಪ ಬಾಡಲಿ, ಚೆನ್ನಾಗಿ ಈರುಳ್ಳಿನ ಬಾಡಿಸಿ. ಈರುಳ್ಳಿ ಬಾಡಿದ ನಂತರ ನಾವು ಒಂದು ಸೀಮೆ ಬದನೆಕಾಯಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ ಇವಾಗ. ಸೀಮೆ ಬದನೆ ಟೊಮೊಟೊ ಹಾಕ್ಬಿಡೋಣ ಫಸ್ಟು, ಆಮೇಲೆ ಸೀಮೆ ಬದನೆಕಾಯಿ ಹಾಕೋಣ. ಅರ್ಧ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಟೊಮೊಟೊ ರುಬ್ಬಕ್ಕೆ ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೂವರೆ ಟೊಮೊಟೊ ಯೂಸ್ ಮಾಡಿದ್ದೀನಿ ಇಲ್ಲಿ ನಾನು. ಈಗ ಟೊಮೊಟೊನು ಮತ್ತು ಈರುಳ್ಳಿ ಎಣ್ಣೆನಲ್ಲಿ ಸ್ವಲ್ಪ ಮೆತ್ತಗಾಗಲಿ, ಮೆತ್ತಗಾಗೋವರೆಗೂ ಬೇಯಿಸಿ ಈಗ ನಾವು ಸೀಮೆ ಬದನೆಕಾಯಿ ತೊಳೆದು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ನೋಡಿ, ಇದು ಸೀಮೆ ಬದನೆಕಾಯಿ ಒಂದೇ ಒಂದು ತೊಗೊಂಡಿದ್ದೀನಿ ಸಾಕು, ಬೇಕಾದಷ್ಟಾಗುತ್ತೆ. ಒಂದು ಸೀಮೆ ಬದನೆಕಾಯಿ, ಒಂದು ಅರ್ಧ ಕೆ ಜಿ ಬಟಾಣಿ. ಸೂಪರಾಗಿರುತ್ತೆ ಸಾಂಬಾರು ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ರೊಟ್ಟಿಗೆ, ದೋಸೆ, ಇಡ್ಲಿ, ಪೂರಿ ಏನು ಬೇಕಾದ್ರೂ ತಿನ್ಬೋದು ನೀವು. ಮಾಡ್ಕೊಳ್ಳಿ ಒಂದು ಸರಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿಬಿಟ್ರೆ ಮಧ್ಯಾಹ್ನ ಮಾಡೋ ಹಾಗೆ ಇಲ್ಲ ಅಡುಗೆ. ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡ್ರೆ ಮುಗೀತು. ನೋಡಿ ಇವಾಗ ಎಲ್ಲ ಚೆನ್ನಾಗಿ ಬಾಡಾದಮೇಲೆ ಸೀಮೆ ಬದನೆಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಆದಮೇಲೆ ಈಗ ನಾವು ಅರ್ಧ ಕೆ ಜಿ ಬಟಾಣಿ ಏನು ಇಟ್ಕೊಂಡಿದ್ವೋ ಅದನ್ನು ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡೋಣ ಎಣ್ಣೆನಲ್ಲಿ. ಅದನ್ನು ಸ್ವಲ್ಪ ಮಿಕ್ಸ್ ಆಗಲಿ. ಸೀಮೆ ಬದನೆಕಾಯಿ, ಬಟಾಣಿ, ಟೊಮೆಟೊ ಹಾಗೆ ಈರುಳ್ಳಿ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗಲಿ. ಈಗ ನಾನು ಮಿಕ್ಸಿ ಜಾರ್ಗೆ ಒಂದು ಸಣ್ಣ ಕಪ್ಪಲ್ಲಿ ತೆಂಗಿನ ಹಸಿ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಇಂಚು ಶುಂಠಿ, ನೀವು ಬೆಳ್ಳುಳ್ಳಿ ಬೇಕಾದ್ರೂ ಹಾಕ್ಕೋಬೋದು, ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಟೊಮೊಟೊ. ನೀವು ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಏನು ಬೇಕಾದ್ರೂ ಹಾಕ್ಕೋಬೋದು, ನನಗೆ ಬೇಡ ಅಂತ ಇಷ್ಟು ಮಾತ್ರ ಹಾಕಿದ್ದೀನಿ. ಏನಂದರೆ ಶುಂಠಿ, ಟೊಮೊಟೊ, ತೆಂಗಿನಕಾಯಿ ತುರಿ ಮತ್ತು ಒಂದು ಅರ್ಧ ಈರುಳ್ಳಿ ಇಷ್ಟೇ ಹಾಕಿರೋದು ನಾನು. ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೋತೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಇದು ಮನೇಲಿ ಮಾಡಿದ್ದೆ ಸಾಂಬಾರು ಪುಡಿ, ನೀವು ಯಾವುದಾದ್ರೂ ಹಾಕ್ಕೊಳ್ಳಿ, ಅಂಗಡಿದಾದರೂ ಹಾಕ್ಕೊಳ್ಳಿ, ಮನೇಲಿ ಮಾಡಿದ್ದಿದ್ರೂ ಹಾಕ್ಕೊಳ್ಳಿ. ಈಗ ಇದನ್ನು ರುಬ್ಕೊಂಬರೋಣ. ನೋಡಿ, ರುಬ್ಕೊಂಬಂದಿದ್ದೀನಿ. ನೋಡಿ, ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಬಾಡ್ಕೊಂಡಿದೆ. ಇವಾಗ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಹಸಿ ವಾಸನೆ ಸ್ವಲ್ಪ ಹೋಗಲಿ, ಯಾಕೆಂದರೆ ಹಸಿ ಈರುಳ್ಳಿ ಹಸಿ ಟೊಮೊಟೊ ಹಾಕಿರೋದ್ರಿಂದ ಹಸಿ ಸ್ಮೆಲ್ ಹೋದರೆ ಸಾಂಬಾರು ರುಚಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಯಾರು ಬಟಾಣಿ ಯೂಸ್ ಮಾಡ್ಕೊಂಡು ಇದುವರೆಗೂ ಮಾಡಿಲ್ಲ ಅಂದರೆ ಒಮ್ಮೆ ಮಾಡಿ ನೋಡಿ ಫ್ರೆಂಡ್. ಬಟಾಣಿ ಸಾಗು ಮಾಡಿದ್ದೀವಿ, ಬಟ್ ಆಲೂಗಡ್ಡೆ ಎಲ್ಲ ಹಾಕಿ ಬಟಾಣಿ ಬಾಂಬೆ ಸಾಗು ಕೂಡ ಮಾಡಿದ್ದೀವಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಸೀಮೆ ಬದನೆಕಾಯಿ ಹಾಕಿ ಬಟಾಣಿ ಹಾಕಿ ಸಾಂಬಾರನ್ನ. ಒಂದು ಸರಿ ಮಾಡಿ ನೋಡಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಮಾಡಿ ಈ ಸಾಂಬಾರನ್ನ ಅನ್ನ ಮುದ್ದೆ ತುಪ್ಪ ಹಾಕ್ಕೊಂಡು ಮುದ್ದೆ ಜೊತೆ ಊಟ ಮಾಡ್ತಿದ್ರೆ ಅದ್ರ ಟೇಸ್ಟೇ ಬೇರೆ ಫ್ರೆಂಡ್. ಬನ್ನಿ ಇವಾಗ ಸ್ವಲ್ಪ ನೀರು ಹಾಕೋಣ, ಹಸಿ ಸ್ಮೆಲ್ಲೆಲ್ಲ ಹೋಯ್ತು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ ಮತ್ತು ಬಂದು ಫ್ರೆಂಡ್ ಸರ್ಕಲ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ ಹೇಗಿತ್ತು ಅಂತ ನನ್ನ ರೆಸಿಪಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ, ಓಕೆನಾ? ನೋಡಿ, ಇವಾಗ ಆಲ್ರೆಡಿ ಸಾಂಬಾರು ಮುಗೀತು. ಒಂದೇ ಒಂದು ವಿಜಿಲ್ ಬರ್ಸ್ಕೊಳ್ಳಿ ಸಾಕು. ನಿಮಗೆ ತುಂಬ ಸಾಫ್ಟ್ ಬೇಕಂದರೆ ಎರಡು ಬರ್ಸ್ಕೊಳ್ಳಿ, ಇಲ್ಲಾಂದ್ರೆ ಒಂದು ವಿಜಿಲ್ ಸಾಕು ಫ್ರೆಂಡ್. ಬನ್ನಿ ನೋಡೋಣ ಈಗ ನಮ್ಮ ಸಾಂಬಾರು ಹೇಗಾಗಿದೆ ಅಂತ. ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ನೋಡಿ ಹೇಗಾಗಿದೆ ಅಂತ. ಇನ್ನೂ ನಾನು ಆಫ್ ಮಾಡಿರಲಿಲ್ಲ ಸ್ಟವ್ನ, ವಿಜಿಲ್ ಔಟ್ ಆಗಿತ್ತು ಅಂತ ಹಾಗೆ ಕುಕ್ಕರು ಮುಚ್ಚಳ ಓಪನ್ ಮಾಡಿದೆ. ಸಾಂಬಾರು ರೆಸಿಪಿ ತುಂಬ ಚೆನ್ನಾಗಿದೆ. ಹಾಗೆ ನಾನು ಅನ್ನಕ್ಕೂ ಇಟ್ಕೊಂಬಿಡ್ತೀನಿ. ಮಧ್ಯಾಹ್ನ ಆಯ್ತಲ್ಲ ಒಂದು ಕಾಲು, ಹಾಗಾಗಿ ಅನ್ನಕ್ಕೂ ಇಟ್ಕೊಂಬಿಡ್ತೀನಿ, ಮುದ್ದೆ ಆಮೇಲೆ ಮಾಡ್ಕೊತೀನಿ. ನೋಡಿ ಇವಾಗ ನಮ್ಮ ಸಾಂಬಾರು ರೆಸಿಪಿ ಏನು ಕಲರ್ಫುಲ್ಲಾಗಿದೆ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ. ಈಗಲೇ ತಿನ್ನಬೇಕನ್ಸುತ್ತೆ ನೋಡಿದ್ರೆ. ಒಮ್ಮೆ ಮಾಡ್ಕೊಳ್ಳಿ ಫ್ರೆಂಡ್, ಓಕೆನಾ ಫ್ರೆಂಡ್? ಬಾಯ್ ಬಾಯ್. ಈ ನನ್ನ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಬಾಯ್, ಧನ್ಯವಾದಗಳು.